ಹೆಂಗಾದ್ರೂ ಮಾಡಿ ಜಿನ್ನ ತಗೊಂಬರ್ಬೇಕು. ದೇವ್ರಿ, ನಿನ್ನೆ ಅಷ್ಟೇ ನಾನು ನಿಮ್ಮ ಹತ್ರ ಬೇಡ್ಕೊಂಡೆ, ನಮ್ಮಮ್ಮ ಅಪ್ಪ ಇಬ್ರು ಬೆಂಗಳೂರಿಗೆ ಹೋಗ್ಬೇಕು ಅಂತಂದ್ಬಿಟ್ಟು. ಅದು ನಡ್ಬಿಡ್ತು. ಆಮೇಲೆ ಅಜ್ಜಿ ಊರಿಗೆ ಬರ್ಬೇಕು, jinn ತಗೋಬೇಕಂತ ಎಷ್ಟ್ ಕೇಳ್ಕೊಂಡೆ, ಅದು ನಡ್ದೋಗ್ಬಿಡ್ತು. ಜಿನ್ನ ಹೆಂಗಾದ್ರೂ ಮಾಡಿ ಈಗ ನಾನು ಹೋಗಿ ತಗೊಂಬಂದ್ಬಿಡ್ಬೇಕು. ಯಾರಿಗೂ ಗೊತ್ತಾಗ್ಬಾರ್ದು ದೇವ್ರಿ, ಪ್ಲೀಸ್ ಆಶೀರ್ವಾದ ಮಾಡಿ. ಇವ್ರ ಹತ್ರ ಇಂದ ಹೆಂಗ್ ನಾನು ತಪ್ಪಿಸ್ಕೊಂಡು ಹೋಗೋದು ಇಲ್ಲಿಂದ? ಎಲ್ಲಾದ್ರೂ ಎದ್ದೋದ್ರೆ ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಏನ್ ಹೇಳಿ ನಾನು? ಅಜ್ಜಿ ಊರಿಗೆ ಬರ್ತೀನಂತ ಅನ್ಕೊಂಡೇ ಇರ್ಲಿಲ್ಲ, ಹೆಂಗೋ ಬಂದ್ಬಿಟ್ಟೆ. ಇನ್ನೇನ್ jinn ತಾನೇ, ನಮಗೆ ಹೆಂಗೂ ಗೊತ್ತಿದೆ ಆ ದಾರಿ, ಹೋಗಿ ತಗೊಂಬಂದ್ಬಿಟ್ರೆ ಆಯ್ತು. ಅಚ್ಚು, ಏನಚ್ಚು ಒಬ್ಬೊಬ್ಳೆ ಮಾತಾಡ್ಕೊಳ್ತಾ ಇದೀಯಾ? ಏನಿಲ್ಲ ದೊಡ್ಡಮ್ಮ, ಅಜ್ಜಿ ತುಂಬಾ ತರಕಾರಿ ಹಣ್ಣೆಲ್ಲ ಬೆಳೆಸಿದಾರ, ಹೋಗಿ ನೋಡ್ಕೊಂಡ್ ಬರೋಣ ಅಂತ ಆಸೆ ಆಗ್ತಾ ಇದೆ ದೊಡ್ಡಮ್ಮ, ಅದನ್ನೇ ಯೋಚನೆ ಮಾಡ್ತಾ ಮಾತಾಡ್ಕೊಳ್ತಾ ಇದ್ದೆ. ಏನದ್ ಮನೆ ಹಿತ್ತಲುಗಡೆ ತಾನೇ ಇದೆ, ಹೋಗ್ ನೋಡ್ಕೊಂಬ ಹೋಗು. ಇನ್ನೇನ್ ಸಂಜೆ ಆಗ್ತಾ ಬಂದ್ಬಿಟ್ಟು, ಇನ್ನು ಕತ್ತಲಲ್ಲಿ ಹೋಗಿ ನೋಡಕ್ಕಾಗಲ್ಲ, ಹೋಗು. ಆಯ್ತು ದೊಡ್ಡಮ್ಮ. ದೊಡ್ಡಮ್ಮ, ನಮ್ಮ ಅಮ್ಮ ಅಪ್ಪ ಏನಾದ್ರೂ ಫೋನ್ ಮಾಡಿದ್ರಾ? ಹ್ಞೂ ಅಚ್ಚು, ಬೆಳಗ್ಗೆನೆ ಫೋನ್ ಮಾಡ್ದೆ, ಬಸ್ಸಲ್ಲಿ ಹೋಗ್ತಾ ಇದೀವಿ, ಇನ್ನೇನು 1 ಅವರ್ ಅಲ್ಲಿ ಬೆಂಗಳೂರು ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಹೋಗಿರ್ಬೋದು ಇಷ್ಟೊತ್ತಿಗೆಲ್ಲ. ಹೌದಾ ದೊಡ್ಡಮ್ಮ? ಆಯ್ತು, ನಾನು ಹೋಗಿ ಹಿಂಗಡೆ ತರಕಾರಿ ಗಿಡ ಎಲ್ಲ ನೋಡ್ಕೊಂಡ್ ಬರ್ತೀನಿ. ಸುಮ್ ಸುಮ್ನೆ ಬಂದು ಕರಿತಾ ಇರ್ಬೇಡ್ರಿ ಯಾರು, ನಾನ್ ಸ್ವಲ್ಪ ಹೊತ್ತು ಆರಾಮಾಗಿ ನೋಡ್ಕೊಂಡ್ಬಿಟ್ ಬರ್ತೀನಿ.
ತರಕಾರಿ ನೋಡಕ್ ತಾನೇ ಹೋಗ್ತಾ ಇದೀಯಾ, ಏನೋ ವ್ಯಾಪಾರ ಮಾಡಕ್ ಹೋದಂಗೆ ಹೇಳ್ತಾ ಇದೀಯಾ?
ನಿನ್ನ ಹತ್ರ ಯಾರು ಮಾತಾಡ್ಸಿಲ್ಲ ಆಯ್ತಾ? ನಿನ್ ಕೆಲ್ಸ ಎಷ್ಟಿದೆ ಅಷ್ಟ್ ನೋಡು. ಏನಪ್ಪ ಇಬ್ರಿಗೂ ಯಾವಾಗ ನೋಡಿದ್ರೆ ನಿಂಗೆ ಜಗಳ ಮಾಡ್ಕೊಳ್ಳೋದು ಅಲ್ಲ ಅನು?
ದೊಡ್ಡಮ್ಮ ನಾನಲ್ಲ, ಯಾವಾಗ್ಲೂ ಅವಳೇ.
ಏನೋ ಸರಿ, ಏನಾದ್ರೂ ತಿಂತೀರೇನ್ರ? ತಗೊಂಬರ್ಲ ಹಣ್ಣಲ್ಲ?
ಅಯ್ಯೋ ದೊಡ್ಡಮ್ಮ, ಏನು ಬೇಡ, ನನಗೆ ಮಸಾಲೆ ಮಂಡಕ್ಕಿ ತಿಂದಿದ್ದೆ, ತುಂಬಾ ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ.
ಹೌದಾ? ಈ ಚೋಟು ಏನು ಹಂಗೆ ಬಂದಾಗಿಂದ ಸುಮ್ನೆ ಮಲ್ಕೊಂಡೇ ಇದ್ದಾನೆ. ಅಜ್ಜಿ ಕಾರಲ್ಲಿ ಬಂದಲ್ಲ, ಸ್ವಲ್ಪ ವಾಮಿಟ್ ಮಾಡ್ಕೊಂಡ್ಬಿಟ್ಟೆ, ಅದಕ್ಕೆ ಸುಸ್ತಾಗ್ತಾ ಇದೆ, ಮಲ್ಕೊಂಡ್ಬಿಟ್ಟೆ. ಓ ಹೌದಾ ಚೋಟು? ಚೋಟು, ನಿಂಬೆ ಹಣ್ಣಿನ ಜ್ಯೂಸ್ ಏನಾದ್ರೂ ಮಾಡ್ಕೊಡ್ಲೇನಪ್ಪ? ಬೇಡ ಅಜ್ಜಿ. ಸರಿ ಕಣ್ರಪ್ಪ, ನಾನು ಅಡಿಗೆ ಮಾಡ್ತೀನಿ ಆಯ್ತಾ? ವಾ, ನೀವೇನಮ್ಮ ಅಡಿಗೆ ಮಾಡ್ತೀರಾ? ಇವತ್ತು ನೀವು ಕುತ್ಕೊಳ್ಳಿ, ನಾನು ಅಡಿಗೆ ಮಾಡಾಕ್ತೀನಿ. ಆಯ್ತಮ್ಮ, ಬಹಳ ದಿನ ಆಯ್ತು ನಿನ್ ಕೈಯಲ್ಲಿ ಊಟ ಮಾಡಿ. ಸರಿ, ಅಡಿಗೆ ಮಾಡು. ಆಯ್ತಮ್ಮ. ಚೋಟು, ಏನಮ್ಮ? ಹೋಗಪ್ಪ, ಮಂಚದ ಮೇಲೆ ಹೋಗಿ ಮಲ್ಕೋ ಹೋಗು, ನಾನು ಅಡಿಗೆ ಮಾಡ್ತೀನಿ. ಆಯ್ತಮ್ಮ. ಅಮ್ಮ, ತರಕಾರಿ ಎಲ್ಲ ಎಲ್ಲಿಟ್ಟಿದೆ ಅಮ್ಮ? ತರಕಾರಿ ಎಲ್ಲ ಅಲ್ಲೇ ಆ ರೂಮಲ್ಲಿದೆ ಕಣಮ್ಮ. ಹೌದಾ?
ಅಮ್ಮ ಚುಮ್ಮಿ, ಹೋಗಮ್ಮ, ಅಲ್ಲಿ ತರಕಾರಿ ಇಟ್ಟಿದಾರಂತ ಅಜ್ಜಿ, ತಗೊಂಬ ಹೋಗು ಅಡಿಗೆ ಮಾಡಕ್ಕೆ.
ಆ ಅಮ್ಮ, ಸುಸ್ತಾಗ್ತಾ ಇದೆ ಅಮ್ಮ, ನಾನು ಹೋಗಲ್ಲ.
ಇವಳೊಂದು ಏನ್ ಹೇಳಿದ್ರೇನು ಏನ್ ಕೆಲ್ಸನೂ ಮಾಡಲ್ಲ. ಚುಮ್ಮಿ ಹೋಗಮ್ಮ, ನನಗೆ ಎದ್ದೋಗ್ಬೇಕು, ಕಾಲೆರಡು ನೋವಾಗ್ತೈತೆ.
ನನ್ಗೂ ಕಾಲು ನೋವಾಗ್ತಾ ಇದೆ ಅಮ್ಮ, ನಾನು ಹೋಗಲ್ಲಪ್ಪ.
ವಾ ಚುಮ್ಮಿ, ಏನ್ ಚುಮ್ಮಿ ನೀನು ಯಾವಾಗ ನೋಡಿದ್ರೆ ಹಿಂಗೆ ಐತೆ, ಕೂತಲ್ಲೇ ನಿನ್ಗೆಲ್ಲ ಕೆಲಸ ಆಗ್ಬೇಕು ನೋಡು. ಏನಾದ್ರು ಒಂದ್ ಕೆಲಸ ಹೇಳಿದ್ರೆ ಏನು ಮಾಡೋದಿಲ್ಲಮ್ಮ ಇವಳು. ಹಿಂಗೆ ಕೂತಲ್ಲೇ ಕೂತ್ಕೊಂಡಿರ್ತಾಳೆ, ಇನ್ನು ಬೇರೆ ಕೆಲಸ ಹೇಳ್ತಾಳೆ ಹೊತ್ತು ಇವಳು ಮಾಡೋದೇ ಇಲ್ಲ.
ಹೋಗಮ್ಮ ಸುಮ್ನೆ.
ಏ ಚುಮ್ಮಿ, ನೀನು ಹೆಣ್ಮಗಳಮ್ಮ, ಈ ತರ ಇರ್ಬಾರ್ದು. ಮನೆ ಒಳಗಡೆ ಆಚೆ ಈಚೆ ಹೋಗಿ ಏನಾದ್ರೂ ಕೆಲಸ ಮಾಡ್ತಾ ಇರ್ಬೇಕು. ಹಿಂಗೆ ಇದ್ರೆ ನೋಡು ಕೆಲಸ ಹೆಂಗ್ ಕಲಿತೆ ನೀನು? ಅಡಿಗೆ ಮಾಡೋದೆಲ್ಲ ಹೆಂಗ್ ಕಲಿತೆ ನೀನ್ ದೊಡ್ಡಳಾಗುವಾಗ?
ಅದೆಲ್ಲ ನಾನು ಯೂಟ್ಯೂಬ್ ನೋಡಿ ಮಾಡ್ಕೊಳ್ತೀನಮ್ಮ, ನೀನ್ ಸುಮ್ನೆ ಇರು.
ನೀನೆಲ್ಲ ಯೂಟ್ಯೂಬ್ ನೋಡಿ ಮಾಡ್ದಂಗೆ ಬಿಡು. ಪಾರ್ಸಲ್ ಆರ್ಡರ್ ಕೊಟ್ಟು ಕೂತಲ್ಲೇ ತಿಂತೀಯ. ಹೋಗು ಅನು, ಹೋಗಮ್ಮ, ಸ್ವಲ್ಪ ತರಕಾರಿ ಎಲ್ಲಿದೆಯಂತ ತಗೊಂಬ.
ಎಲ್ಲಿದೆ ದೊಡ್ಡಮ್ಮ?
ಆ ಪಕ್ಕದಲ್ಲಿ ರೂಮ್ ಇದೆಯಲ್ಲ ಅನು, ಅಲ್ಲೇ ಇಟ್ಟಿರ್ತಾರೆ ಅಜ್ಜಿ, ತಗೊಂಬ ಹೋಗು. ನೋಡು ಚುಮ್ಮಿ, ಅನುಗು ನಿನ್ ವಯಸ್ಸಾನೆ, ಏನಾದ್ರೂ ಕೆಲಸ ಹೇಳಿದ ತಕ್ಷಣ ಎದ್ದು ಪಟ್ ಅಂತ ಮಾಡ್ತಾಳೆ. ನೀನು ಇದೆಯಲ್ಲ ಸಗಣಿ ತರ ಒಂದೇ ಜಾಗದಲ್ಲಿ ಕುತ್ಕೊಂಡು ಎಲ್ಲ ಕೆಲಸ ಮಾಡಿಸ್ತೀಯ.
ಮಾ, why are you comparing me with her? I don't like. I am my own person.
ವಾ, ಇವಳೇನ್ರಿ ಇವಳು? ಏನೋ ನಾಲ್ಕು ಮಾತು ಇಂಗ್ಲಿಷ್ ಅಲ್ಲಿ ಬೊಗಳ್ಬಿಟ್ಟು ಹೋಗ್ತಾ ಇದ್ದಾಳೆ. ಏನ್ರಿ ಹೇಳಿದ್ಲವಳ?
ನೀನ್ ಹೇಳ್ದಲ್ಲ ಅನುಗೆ ಹೋಲ್ಸಿ, ಯಾಕೆ ಅವಳೊಟ್ಟಿಗೆ ಹೋಲ್ಸಿ ಮಾತಾಡ್ತೀರಾ, ನಾನ್ ನನ್ನಿಷ್ಟಕ್ಕೆ ಇರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾಳೆ.
ಅದನ್ನೇ ಕನ್ನಡದಲ್ಲಿ ಹೇಳೋದ್ರೆ ಆಗಲ್ವಾ ಅವಳಿಗೆ? ಇಂಗ್ಲಿಷಲ್ಲೇ ಬೈಬೇಕಾ ನನ್ನನ್ನ? ನಾನ್ ಕಷ್ಟಪಟ್ಟು ಫೀಸ್ ಕಟ್ಟಿದ್ದು ನನ್ಗೆ ಅರ್ಥ ಆಗದೆ ಇರೋಂಗೆ ಮಾತಾಡ್ಬಿಟ್ಟು ಹೋಗ್ತಾಳಲ್ಲ ಇವಳು.
ನಿನಗೆ ಇಂಗ್ಲಿಷ್ ಬರ್ಲಿಲ್ಲ ಅಂತ ಅವಳು ಇಂಗ್ಲಿಷ್ ಮಾತಾಡದೆ ಇರಕ್ಕಾಗತ್ತಾ?
ಏನ್ ಇಂಗ್ಲಿಷ ಏನೋ? ಯಾರ ಹತ್ರನೂ ಹೆಂಗೋ ಮಾತಾಡ್ಕೊಂಡು ಹೋಗ್ಲಿ, ನನ್ಗೇನು? ನನ್ನ ಹತ್ರ ಮಾತಾಡುವಾಗ ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ಬೇಕಂತ ಅವಳು ಗೊತ್ತಿಲ್ಲ. ಅಮ್ಮನಿಗೆ ಇಂಗ್ಲಿಷ್ ಗೊತ್ತಿಲ್ಲ, ನಾವು ಕನ್ನಡದಲ್ಲಿ ಮಾತಾಡ್ಬೇಕು ಅಂತ. ಯಾವಾಗ ನೋಡಿದ್ರೆ ಹಿಂಗೆ ಸಿಟ್ಟು ಬಂತು ಅಂದ್ರೆ ಇಂಗ್ಲಿಷ್ ಅಲ್ಲಿ ನಾಲ್ಕು ಮಾತು ಬೊಗಳ್ತಾಳೆ, ನನ್ಗೆ ಅರ್ಥನೇ ಆಗಲ್ಲ.
ದೊಡ್ಡಮ್ಮ, ಎಲ್ಲಿಡ್ಲಿ? ತುಂಬಾ ಭಾರ ಇದೆ.
ಅಯ್ಯಯ್ಯೋ, ಇಷ್ಟೊಂದು ಎತ್ಕೊಂಡ್ ಬಂದ್ಬಿಟ್ಟ. ತಾಂಬ ತಾಂಬ ತಾಂಬ.
ದೊಡ್ಡಪ್ಪ, ಚುಮ್ಮಿ ಎಲ್ಲೋದ್ಲು?
ಚುಮ್ಮಿ ಆ ಕಡೆನೇ ಹೋದ್ಲು ನೋಡಮ್ಮ.
ಆಯ್ತು ದೊಡ್ಡಪ್ಪ.
ವಾವ್, ಕೆಂಪು ಗುಡ್ಡೆ. ಇನ್ನು ಎಷ್ಟು ದೂರ ಹೋಗೋಕಿದೆ? ಸರಿ, ಇಷ್ಟು ದೂರ ಬಂದ್ಬಿಟ್ವಲ್ಲ, ಹೆಂಗಾದ್ರೂ ಬೇಗ ಹೋಗ್ಬೇಕು, ಬೇಗ ಬರ್ಬೇಕು. ಇಲ್ಲಾಂದ್ರೆ ಮನೆಯಲ್ಲಿ ನಮ್ಮನ್ನ ಹುಡುಕ್ತಾರೆ. ಸರಿ, ಓಡೋಗೋಣ. ಯಪ್ಪ.
ಈ ಜಾಗದಲ್ಲಿ ಅವತ್ತು ನಾವೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಸರಿ, ಟೈಮ್ ವೇಸ್ಟ್ ಮಾಡೋದ್ ಬೇಡ, ಓಡೋಗೋಣ. ಅಯ್ಯೋ, ಇನ್ನು ಅಷ್ಟು ದೂರ ಹೋಗ್ಬೇಕು. ಸರಿ ಇರ್ಲಿ, ಇನ್ನೇನು ಹೋಗಿ ಆ ಕೆಂಪು ಗುಹೆಯಲ್ಲಿ ಜಿನ್ನ ತೆಗ್ದು ಜಿನ್ನ ಕರೆದು ಬೇಗ ನಾವ್ ಇಲ್ಲಿಂದ ಮನೆಗೆ ಹೋಗ್ಬಿಡ್ಬೋದು ಮಾಯೆ ಮಾಡಿ. ಆಗ ಯಾರಿಗೂ ಡೌಟ್ ಬರಲ್ಲ. ಡಿಸ್ಕೋ. ಇಲ್ಲಿ ತಾನೇ ಗುಬ್ಬಚ್ಚಿ ಮೇಲೆ ಹತ್ಕೊಂಡು ನಾವು ಮನೆಗೆ ಹೋಗಿದ್ದು. ವಾವ್, ಇಲ್ಲಿ ಕಾಡಲ್ಲಿ ಗುಬ್ಬಚ್ಚಿ ಇದೆಯಲ್ಲ, ನನಗ್ ಮರ್ತೇ ಹೋಗ್ಬಿಡ್ತು. ಈಗ ಹೆಂಗಾದ್ರೂ ಮಾಡಿ ಗುಬ್ಬಚ್ಚಿ ಸಿಕ್ತು ಅಂದ್ರೆ ಎಷ್ಟ್ ಸಹಾಯ ಆಗತ್ತಲ್ಲ. ಏನ್ ಮಾಡೋಣ? ಗುಬ್ಬಚ್ಚಿ, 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 ಇಲ್ಲೆಲ್ಲಾದ್ರೂ ಇದೆಯಾ ಗುಬ್ಬಚ್ಚಿ? ಬಾ ಗುಬ್ಬಚ್ಚಿ, ನಾನು ಅಚ್ಚು ಬಂದಿದ್ದೀನಿ. ಅಯ್ಯೋ, ಗುಬ್ಬಚ್ಚಿ ಸಿಕ್ಕಿದ್ರೆ ಎಷ್ಟ್ ಚೆನ್ನಾಗಿರ್ತಾ ಇತ್ತು. ಏ ಗುಬ್ಬಚ್ಚಿ, ಕೆಂಪು ಗುಡ್ಡೆಗೆ ನಾನು ಬಂದಿದ್ದೀನಿ, ಬಾ ಗುಬ್ಬಚ್ಚಿ. ನಾನು ಅಚ್ಚು, ನಿನಗೆ ಗೊತ್ತಿಲ್ವಾ? ಎಲ್ಲಿದೆ ಗುಬ್ಬಚ್ಚಿ? ಛೇ, ಗುಬ್ಬಚ್ಚಿ ಎಲ್ಲಿದೆಯೋ ಏನೋ, ಇಲ್ಲ ಈ ಊರ್ ಬಿಟ್ಟೆ ಹೋಗ್ಬಿಡ್ತೇನೋ, ಯಾರಿಗ್ ಗೊತ್ತು. ಏನ್ ಮಾಡೋದು? ಸರಿ ಇರ್ಲಿ, ನಾವ್ ಬಂದಿದ್ ಕೆಲ್ಸ ನೋಡೋಣ, ಟೈಮ್ ಆಗ್ತಾನೇ ಇದೆ. ಗುಬ್ಬಚ್ಚಿ, ನಿನ್ನ ನೋಡ್ಬೇಕಂತ ಆಸೆ ಆಗ್ತಾ ಇದೆ ಗೊತ್ತಾ? ಎಲ್ಲಿದೆಯೋ ಏನೋ ನೀನು. ಗುಬ್ಬಚ್ಚಿ, ನಿನ್ನ ನೋಡ್ಬೇಕಂತ ಎಷ್ಟು ಆಸೆ ಆಗ್ತಾ ಇದೆ ಗೊತ್ತಾ? ಎಲ್ಲಿದ್ಯಾ ಗುಬ್ಬಚ್ಚಿ ನೀನು? ವಾವ್, jinn ಇರೋ ಜಾಗಕ್ಕೆ ಬಂದಾಯ್ತು. ಇನ್ನೇನ್ ಸ್ವಲ್ಪ ದೂರನೇ ಹೋದ್ವಿ ಅಂದ್ರೆ jinn ತಗೊಂಡ್ಬಿಟ್ಟು ಮನೆಗೆ ಹೋಗ್ಬಿಡ್ಬೋದು. ವಾವ್, ಇಷ್ಟ್ ಬೇಗ ಇಲ್ಲಿ ಬರ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಸರಿ, ಬೇಗ ಬೇಗ ಹೋಗಿ jinn ತಗೊಂಡು ಜಿನ್ನ ಕರೆದು ಗುಬ್ಬಚ್ಚಿ ಎಲ್ಲಿದೆ ಅಂತ ಕೇಳೋಣ. ಗುಬ್ಬಚ್ಚಿ ಎಲ್ಲಿದೆ ಅಂತ ಕೇಳಿ ಗುಬ್ಬಚ್ಚಿ ಹತ್ರ ಮಾತಾಡ್ಸ್ಬಿಟ್ಟು ಆಮೇಲೆ ಬೇಗ ಮನೆಗೆ ಹೋಗ್ಬೇಕು. ಗುಬ್ಬಚ್ಚಿನ ನೋಡ್ಬಿಟ್ಟು ಆಮೇಲೆ ಬೇಗ ಮನೆಗೆ ಹೋಗ್ಬೇಕು. ಆಮೇಲೆ ಅಲ್ಲಿಂದ ನಮ್ ಮನೆಗೆ ಹೋಗ್ಬೇಕು ಕಾಗೆಹಳ್ಳಿಗೆ. ಅಲ್ಲೋದ್ಮೇಲೆ ಪಾಪ ಮೀನನ್ಗೇನೋ ಕಷ್ಟ ಇದೆ, ಅವಳು ತುಂಬಾ ಕಷ್ಟ ಪಡ್ತಾ ಇದ್ದಂಗೆ ಕಾಣ್ತಾ ಇದೆ. ಅದೇನಂತ jinn ಹತ್ರ ಕೇಳಿ ತಿಳ್ಕೊಬೇಕು. ಆಮೇಲೆ ಅವ್ರ ಚಿಕ್ಕಮ್ಮ ಒಳ್ಳೆಯವರ ಕೆಟ್ಟವರ ಅಂತಾನೂ jinn ಹತ್ರ ಕೇಳಿ ತಿಳ್ಕೊಬೇಕು. ಅವ್ರ ಚಿಕ್ಕಮ್ಮ ಏನಾದ್ರೂ ಕೆಟ್ಟವ್ರಾಗಿರ್ಬೇಕಲ್ಲ, ಆಗ jinn ಹತ್ರ ಸಹಾಯ ಕೇಳಿ ಅವ್ರ ಚಿಕ್ಕಮ್ಮನ್ನ ಇಲ್ಲಿಂದ ಓಡಿಸ್ಬಿಡ್ತೀನಿ. ಆಮೇಲೆ jinn ಹತ್ರ ನನಗ್ ಬೇಕಾಗಿದ್ದೆಲ್ಲ ಕೇಳಿ ಚೆನ್ನಾಗ್ ತಿಂತೀನಿ, ಒಳ್ಳೆ ಜಾಲಿಯಾಗಿರ್ತೀನಿ. ಲಾಲೆಲಾ ಲಾಲೆಲಾ ಲಾಲೆ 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 ಲಾ.
ಯಮ್ಮ, ಯಪ್ಪ, ಅಪ್ಪ, ಹೆಂಗೋ ಬಂದ್ ಸೇರಾಯ್ತು. ಫ್ರೆಂಡ್, ಚೆನ್ನಾಗಿದ್ಯಾ ಫ್ರೆಂಡ್? ಗುಬ್ಬಚ್ಚಿ, ಗುಬ್ಬಚ್ಚಿ, ನಾನ್ ಚೆನ್ನಾಗಿರೋದಿರ್ಲಿ, ನೀನ್ ಹೇಗಿದ್ಯಾ? ನೀನೇನ್ ಇಲ್ಲಿ ಮಾಡ್ತಾ ಇದೀಯಾ? ನಿನ್ನನ್ನೇ ನೋಡ್ಬೇಕಂತ ಎಷ್ಟು ಆಸೆ ಪಟ್ಟು ಈ ಕಾಡಲ್ಲಿ ಬರುವಾಗ ಅಳ್ತಾ ಬೇಜಾರ್ ಮಾಡ್ಕೊಂಡ್ ಬರ್ತಾ ಇದ್ದೆ ಗೊತ್ತಾ? ನೀನ್ ಇಲ್ಲಿದ್ಯಾ ಅಂತ ಒಂಚೂರು ಅನ್ಕೊಂಡಿರ್ಲಿಲ್ಲ. ಗುಬ್ಬಚ್ಚಿ, ನಿನ್ನ ನೋಡಿದ್ದು ತುಂಬಾ ಸಂತೋಷ ಆಗ್ತಾ ಇದೆ ಗೊತ್ತಾ ನನಗೆ? ಫ್ರೆಂಡ್, ನನ್ಗೂ ಅಷ್ಟೇ, ನಿಮ್ಮನ್ನ ನೋಡಿದ್ದು ತುಂಬಾ ಸಂತೋಷ ಆಗ್ತಾ ಇದೆ. ನೀವು ಒಂದಲ್ಲ ಒಂದಿನ ಇಲ್ಲಿ ಬರ್ತೀರಂತ ನಾನು ಕಾಯ್ಕೊಂಡು ಇಲ್ಲೇ ಕುತ್ಕೊಂಡಿದೀನಿ. ಏನು, ನನ್ಗೋಸ್ಕರ ಕುತ್ಕೊಂಡಿದ್ಯಾ ಗುಬ್ಬಚ್ಚಿ? ಯಾಕ್ ಗುಬ್ಬಚ್ಚಿ? ಹೌದು ಫ್ರೆಂಡ್, ನಾನು ಈ ಜಾಗನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ. ಆಹಾರ ತಿನ್ಕೊಂಡ್ಬಂದು ನಾನು ಇಲ್ಲೇ ಕುತ್ಕೊಳ್ತೀನಿ. ನೀವು ಒಂದಲ್ಲ ಒಂದಿನ ಬಂದೇ ಬರ್ತೀರಂತ ನನಗೆ ಗೊತ್ತಿತ್ತು, ಅದಕ್ಕೆ ಫ್ರೆಂಡ್. ಯಾಕೆ ಗುಬ್ಬಚ್ಚಿ, ನಾನು ಬರ್ತೀನಂತ ನೀನ್ ಕಾಯ್ಕೊಂಡು ಕುತ್ಕೊಂಡಿದ್ಯಾ? ಏನಾಯ್ತು? ಫ್ರೆಂಡ್, ನೀವು ಅವತ್ತು ಯುಗರಾಜನ ನಾಶ ಮಾಡ್ಬಿಟ್ಟು ಹೋದ್ರಲ್ಲ, ಆಮೇಲೆ ಮತ್ತೆ ನಾನು ಇಲ್ಲಿ ಬಂದೆ. ಆಗ ನಿಮ್ದು ವಸ್ತೊಂದು ಈ ಗುಹೆ ಒಳಗಡೆ ಇದೆ, ಅದಕ್ಕೆ ಕಾವಲು ಕಾಯ್ಕೊಂಡು ನಾನು ಇಲ್ಲೇ ಕುತ್ಕೊಂಡಿದ್ದೀನಿ. ಅದನ್ನ ತೆಗಿಯೋಕೆ ನೀವು ಬಂದೇ ಬರ್ತೀರಾ ಅನ್ಕೊಂಡಿದ್ದೆ, ಅದೇ ರೀತಿ ನೀವು ಬಂದೇ ಬಿಟ್ರಿ. ಹೌದು ಗುಬ್ಬಚ್ಚಿ, ಆ ವಸ್ತು ನಂದೇ. ಹೌದಾ ಫ್ರೆಂಡ್? ಅದು ಆ ಗುಹೆ ಒಳಗಡೆನೇ ಇದೆ, ಹೋಗಿ ತಗೊಂಡ್ಬನ್ನಿ. ಆಯ್ತು ಗುಬ್ಬಚ್ಚಿ. ಒಲೆಯಲ್ಲಿ ಕುತ್ಕೊಂಡು ಅಡ್ಗೆ ಮಾಡ್ತಿಂದು ಎಷ್ಟ್ ದಿನ ಆಯ್ತು. ಒಲೆಯಲ್ಲೆಲ್ಲ ಅಡ್ಗೆ ಮಾಡ್ತಿಂದ್ರೆ ಬಹಳ ರುಚಿ ಇರುತ್ತೆ, ಮತ್ತೆ ಆರೋಗ್ಯಕ್ಕೂ ಒಳ್ಳೇದು ಗೊತ್ತಿದೆ. ಆದ್ರೆ ಏನ್ ಮಾಡೋದು, ಈ ಗ್ಯಾಸ್ನಲ್ಲೇ ಮಾಡ್ಕೊಂಡ್ ತಿಂದು ತಿಂದು ಈ ಒಲೆಯಲ್ಲಿ ಯಾರು ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಈಸಿಯಾಗಿ ಪಟ್ಪಟ ಅಂತ ಗ್ಯಾಸಲ್ಲಿ ಮಾಡ್ಬಿಟ್ಟು ಹೋಗ್ಬಿಡ್ತೀವಿ. ಈ ಒಲೆಯಲ್ಲಿ ಮಾಡಕ್ಕಂತೂ ಸಂಕಟ ಆಗತ್ತೆ. ಈ ಸೌದೆ ತರಬೇಕು, ಒಲೆ ಹತ್ತಿಸ್ಬೇಕು, ಪಕ್ಕದಲ್ಲೇ ಕುತ್ಕೊಂಡು ನೋಡ್ತಾ ಇರ್ಬೇಕು. ಇದೆಲ್ಲ ಈ ಕಾಲದಲ್ಲಿ ಯಾರು ಮಾಡ್ತಾರೆ? ಆದ್ರೆ ನನಗ್ ಗೊತ್ತಿದ್ದು ಒಲೆಯಲ್ಲಿ ಮಾಡಿ ತಿಂದ್ರೆ ರುಚಿನೇ ಬೇರೆ ಇರುತ್ತಪ್ಪ. ಯಮ್ ಯಮ್. ಅಮ್ಮ, ಏನಮ್ಮ ಮಾಡ್ತಾ ಇದ್ದೀರಾ? ತುಂಬಾ ಸ್ಮೆಲ್ ಬರ್ತಾ ಇದೆ ಘಮ ಘಮ ಅಂತ. ಅಮ್ಮ, ಅಡ್ಗೆ ಆಯ್ತಾ? ಹೊಟ್ಟೆ ಹಶು ಆಗ್ತಾ ಇದೆ ಅಮ್ಮ. ತಿನ್ನಕ್ ಮಾತ್ರ ಟೈಮಿಗೆ ಕರೆಕ್ಟ್ ಆಗಿ ಬರ್ಬೇಡ, ಅದಕ್ಕೂ ಮುಂಚೆನೆ ಬಂದ್ಬಿಡು ಆಯ್ತಾ? ಏನಾದ್ರೂ ಕೆಲಸ ಹೇಳಿದ್ರೆ ಮಾತ್ರ ಇವಳಿಗಾಗಲ್ಲ. ಅಮ್ಮ ಇಲ್ಲಮ್ಮ, ಏನಮ್ಮ ಮಾಡಿದಿರೋ? ಅಮ್ಮ ಚಪಾತಿ ಎಲ್ಲ ಮಾಡಿದಿರಾ? ಅಮ್ಮ ನಾನು ಹಾಕೊಂಡು ತಿಂತೀನಿ, ತುಂಬಾ ಹೊಟ್ಟೆ ಹಶು ಆಗ್ತಾ ಇದೆ. ಅಯ್ಯೋ ಅಯ್ಯೋ ಮಾರಗಿತಿ, ಅದೇನು ಅಷ್ಟೊಂದು ಚಪಾತಿ ನೀ ಎತ್ಕೊಂಡಿದ್ಯಾ ಕೈಯಲ್ಲಿ? ಇಡೋ ಇಲ್ಲಿ ಕೆಳ ಮೊದ್ಲು. ಅಮ್ಮ ಹೊಟ್ಟೆ ಹಶು ಆಗ್ತಾ ಇದೆ ಅಮ್ಮ, ಅದಕ್ಕೆ ತಗೊಂಡೆ. ಪ್ಲೇಟ್ ಕೊಡಮ್ಮ, ಹಾಕೊಂಡು ತಿಂತೀನಿ. ಅಯ್ಯೋ ಶಿವನೇ, ಏ ಚುಮ್ಮಿ, ಅಷ್ಟೊಂದು ಚಪಾತಿ ನೀನ್ ಒಬ್ಳೆ ತಿಂದ್ರೆ ಹೆಂಗೆ?
ಎಲ್ರಿಗೂ ಬೇಡವಾ? ಎಲ್ರಿಗೂ ನಾಕ್ ನಾಕ್ ಮಾಡಿದೀನಿ, ನೀನ್ ನಾಕ್ ತಗೊಂಡು ಹಂಗೆ ಇಡು. ಅಮ್ಮ ಇರ್ಲಮ್ಮ, ನನ್ಗೆ ಇಷ್ಟೂ ಬೇಕು. ಏನಮ್ಮ ಅದು ಕುರ್ಮ ತುಂಬಾ ಚೆನ್ನಾಗಿದೆ ಅಮ್ಮ ನೋಡಕ್ಕೆ, ಅದಕ್ಕೆ ಅಷ್ಟೊಂದು ಕುರ್ಮಗೂ ಇಷ್ಟು ಚಪಾತಿ ಬೇಕಲ್ಲ. ಅಯ್ಯಯ್ಯೋ ಚುಮ್ಮಿ, ಎಲ್ಲ ನಿನಗ್ ಮಾತ್ರ ಮಾಡಿಲ್ಲ ಕಣಮ್ಮ, ಎಲ್ರಿಗೂ ಸೇರಿಸಿ ಮಾಡಿರೋದು. ನೀನೊಬ್ಳಿಗೆ ಮಾಡಿದೀನಿ ಅನ್ಕೊಂಡಿದ್ಯಾ ನೀನು? ಇಲ್ಲಿ ಇಷ್ಟು ಜನ ಇದೀವಲ್ಲ, ಎಲ್ರಿಗೂ ಬೇಕು. ನೀನೊಬ್ಳೆ ಹಾಕೊಂಡ್ ತಿಂದ್ರೆ ಹೆಂಗೆ? ಅನ್ನ ಇಲ್ಲಿ ಬೇಯ್ತಾ ಇದೆ. ನಾನ್ ಚಪಾತಿ ಹಾಕೊಂಡ್ ತಿನ್ನು, ಆಮೇಲೆ ಅನ್ನ ಹಾಕೊಂಡು ಸಾರ್ ಹಾಕೊಂಡ್ ಅಲ್ಲೆಲ್ಲ ಸಾರ್ ಮಾಡಿ ತಗೊಂಡೋಗಿಟ್ಟಿದ್ದೀನಿ ನೋಡೋಗು. ಓ, ಅನ್ನ ಇದೆಯಾ? ಹಂಗಂದ್ರೆ ಸರಿ, ನಾಕ್ ಚಪಾತಿ ಹಾಕೊಳ್ತೀನಿ. ತಟ್ಟೆ ಎಲ್ಲಿದೆ? ಅಯ್ಯೋ, ತಟ್ಟೆ ಅಲ್ಲೇ ಆ ರೂಮ್ ನಲ್ಲಿ ಇದೆ ನೋಡು, ತಾಂಬಂದು ಹಾಕ ಹೋಗು. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.